ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡೋ ಕಾವಲು ನಾನಾಗುವೆ ನಮ್ಮ ಭೂಮಿ ನೋಡಿ ಊಳೋ ನೇಗಿಲಿಗೆ.
Thanks thanks.
Welcome. ಕಡೆ ನಮ್ಮ ಅಪ್ಪು ಸರ್ಗೆ ಜೈ ಅಂತ ಅನ್ಕೊಂಡು ಅವ್ರ ಪಾದಕ್ಕೆ ಒಂದು ನಮಸ್ಕಾರ ಹಾಕೊಂಡು ಒಳ್ಳೇದಾಗ್ಲಿ ಅಂತ. ಯವ್ವಾ ಏನ್ ಚಳಿ ಇಡಕತ್ತೈತಿ ಬೇ, ಮನೆಗಾದ್ರೆ ನಾವು ಎಷ್ಟ್ ಚಂದ ತುಂಬಾ ಹೊಚ್ಕೊಂಡು ಬೆಚ್ಚಗ್ ಮಲ್ಕೋತೀವಿ. ಸೊ ಟೈಮ್ ಇವಾಗ ನೋಡಿರ್ಬೋದು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ರಾತ್ರಿ, ಮಧ್ಯರಾತ್ರಿ. ಸೊ ನಾವಿಬ್ರು ಅಣ್ಣ ತಂಗಿ ಇಬ್ರು ಬಂದ್ ಅಣ್ಣ ಟೈಮ್ ಹನ್ನೆರಡು ಗಂಟೆ ಹದಿಮೂರು ನಿಮಿಷ ಆಯ್ತು. ಸೊ ಏನಕ್ಕೆ ಬಂದಿದೀವಿ ಹೊರಗಡೆ?
ಈಗ ನಾವೇನು ಇವಾಗ ನಾವ್ ಎಂತಕ್ಕೆ ಬಂದಿದ್ದೀವಿ ಅಂತಂದರೆ, ಇವಾಗ ಮಳೆ ಬರ್ತಾ ಇದೆ, ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದೀವಿ. ಏನು ಕೊಡ್ತಾ ಇದೀವಿ ಅಂದರೆ ನಾವು ಬೆಡ್ಶೀಟ್ ಕೊಡ್ತಾ ಇದೀವಿ.
ಸೊ ರೋಡಲ್ಲಿ ಹಂಗೆ ಹಾ ಹಾ ಬೆಡ್ಶೀಟ್.
ಬಡವ್ರ ಯಾವ ರೋಡಲ್ಲಿ ಫುಟ್ಪಾತಲ್ಲಿ ಮಲಗಿರೋರ್ಗೆ ಚಳಿ ಆಗ್ತಾ ಇದೀವಿ ನಾವೇ
ಸೊ ಬನ್ನಿ ಬೆಡ್ಶೀಟ್ ಕೊಡೋಣ.
ಬೆಡ್ಶೀಟ್ ಕೊಡೋಣ.
ಕಡೆ ನಮ್ಮ ಅಪ್ಪು ಸರ್ಗೆ ಜೈ ಅಂತ ಅನ್ಕೊಂಡು ಅವ್ರ ಪಾದಕ್ಕೆ ಒಂದು ನಮಸ್ಕಾರ ಹಾಕೊಂಡು ಒಳ್ಳೇದಾಗ್ಲಿ ಅಂತ ಹೋಗೋಣ ಬನ್ನಿ. ಸೊ ಏನಪ್ಪಾ ಅಂತಂದ್ರೆ ನಾನು ನಾನು ಒಬ್ಳೆ ಅಂತೂ ಬರಕ್ಕಾಗಲ್ಲ, ಹಂಗಾಗಿ ನಮ್ಮ ಅಣ್ಣನ್ ಕರ್ಕೊಂಡ್ ಬಂದಿದ್ದೀನಿ. ಸೊ ನನ್ನ ಜೊತೆ ಪಾಪ ಇಷ್ಟೊತ್ತಲ್ಲಿ ರಾತ್ರಿಯಲ್ಲಿ ಪಾಪ ಎದ್ಬಿಟ್ಟು ಬಂದಿದ್ದಾರೆ, ಅವ್ರಿಗೂ ನಮ್ಮ ಅಣ್ಣನ್ಗೆ thanks ಹೇಳ್ತೀನಿ. ಸೊ ನೋಡಿ ಇಂಥ ಮಳೆಯಲ್ಲೂ ಕೂಡ ಚಳಿಯಲ್ಲಿ ಯಾವ ತರ ಮಲ್ಕೊಂಡಿದ್ದಾರೆ. ಸೊ ಬನ್ನಿ ಅವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಷ್ಟೇ, ಇದನ್ನ ಹೊದಿಸಿದ್ರೆ ಚಳಿ ಆದ್ರೂ ಇದಾಗುತ್ತೆ, ಉಸಿರಾಡಕ್ ಬಿಡ್ಲಿ ಅಂತ. ಇಲ್ಲ ಇಲ್ಲ ಹೊದ್ಕೊಳ್ಳಿ, ಚಳಿ ಇದೆ ಅಲ್ಲ. ಎಷ್ಟೊಂದು ಜನ ಪಾಪ ಅವ್ರಿಗೆ ಹೊದ್ಕೊಳ್ಳೋದು ಇಲ್ದಾನೆ ಹಂಗೆ ಮಲ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ಚಿಕ್ಕ ಪುಟ್ಟ ಸಹಾಯ ಮಾಡಬೇಕು. ಸೊ ನನ್ನ ಕೈಲ ಸಹಾಯ ನಾನು ಮಾಡ್ತಾ ಇದ್ದೀನಿ. ಇಲ್ಲಂತೂ ತುಂಬ ಜನ ಮಲಗಿದ್ದಾರೆ. ಸೊ ಅಂಥವ್ರಿಗೆ ಹೊದಿಸೋಣ. ಹೊದ್ಕೊಳ್ಳಿ ಹೊದ್ಕೊಳ್ಳಿ.
Oh sorry sorry.
Okay, ಚಳಿ ಇದೆ ಅಲ್ಲ?
ಹಾಂ, thanks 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 madam.
okay. So ನೋಡಿ ಅವ್ರ ಮುಖದಲ್ಲಿ ಕಾಣಿಸೋ ಒಂದು ಖುಷಿ ಇದೆ ಅಲ್ವಾ, ಪಾಪ ಅಷ್ಟೊಂದು ಚಳಿಯಲ್ಲಿ ಹಂಗೆ ಮಲ್ಕೊಂಡಿರ್ತಾರೆ.
ಮೈಕ್ ಕೊಡೋಣ, ಅವ್ರು ಏನು ಹೇಳ್ತಾರೆ ನೋಡೋಣ.
Thanks thanks.
Welcome. ಏನಿಲ್ಲ ಮಾತಾಡೋದು.
Okay okay.
ಹಾ ಸರ್.
ಬೆಡ್ಶೀಟ್ ತೊಗೊಳ್ಳಿ, ಚಳಿಗೆ ಕುಸ್ತಿದ್ರಲ್ಲ, ಮಲಿಕೊಳ್ಳಿ ಕೆಳಗೆ. ಹಾಂ ಸರಿ.
ಇಂಥವ್ರಿಗೆ ಒದಿಸ್ತಾ ಇರೋದು.
ಇಬ್ರಿಗೆ ಇಬ್ರಿಗೆ ಹಾಕ್ಬಿಡಮ್ಮ ಸರಿ.
ಹಾ
ಅಷ್ಟೇ. ಅಲ್ಲಿ ತೆಗೆದು ಹಾಕಂತಂತಮ್ಮ, ಹಂಗೆ ಹಿಡ್ಕೊ. ಇಲ್ಲ, ಮಲಿಕೊಳ್ಳಿ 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 ಮಲಿಕೊಳ್ಳಿ.
ಹೊದ್ಕೊಳ್ಳಿ ಸರ್, ಚಳಿ ಇದೆ ತಾನೆ. ಸೊ ಇಲ್ಲಿವರೆಗೂ ನಾನು ವಿಡಿಯೋ ನೋಡಿರ್ತೀರ. ಸೊ ನನ್ನ ಕೈಲಾದ ಸಹಾಯ ಅಳಿಲು ಸೇವೆ ಅಂತಲೇ ಹೇಳ್ಬೋದು. ನಾನು ಅಳಿಲು ಸೇವೆ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಖ್ಯವಾಗಿ ಏನಪ್ಪ ಅಂತಂದರೆ
ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಆದಷ್ಟು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.
ಓಕೆನಾ? ಇಷ್ಟ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.
ನಮ್ಮ ತಂಡದ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಗೂಗಲ್ ಪೇ, ಫೋನ್ಪೇ, ಪೇಟಿಎಂ ಮುಖಾಂತರ ಸಹಾಯ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.